ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನ ರಾಜ್ಯ ಸರ್ಕಾರವು ಆಗಸ್ಟ್ ತಿಂಗಳಿನಲ್ಲಿ ನಡೆಯುವ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಜಾರಿಗೆ ತರಬೇಕು ಅಂತ ಆಗ್ರಹಿಸಿ ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಕುರಿಗಾಹಿಗಳಿಂದ ಬನಹಟ್ಟಿಯ ಈಶ್ವರಲಿಂಗ ಮೈದಾನದಿಂದ ರಬಕವಿ ಬನಹಟ್ಟಿ ತಹಸೀಲ್ದಾರ್ ಕಾರ್ಯಾಲಯವರೆಗೆ ಕುರಿಗಳೊಂದಿಗೆ ಪ್ರತಿಭಟನಾ ಮೆರವಣಿಗೆ ನೋಡಿ ನೋಡಿ ದೃಶ್ಯಾವಳಿಯಲ್ಲಿ ಕಾಣ್ತಾ ಇದೆ. ಈ ಮೂಲಕ ಹೋಗಿ ತಹಸೀಲ್ದಾರ್ ರಬಕವಿ ಬನಹಟ್ಟಿಯವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ರಾಜ್ಯದಲ್ಲಿ ಇರುವ ಶೋಷಿತ ಸಮುದಾಯಗಳು ಹಾಗೂ ಹಿಂದುಳಿದ ವರ್ಗಗಳು ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನ ನಿಭಾಯಿಸುವ ಸಾಂಪ್ರದಾಯಿಕ ಕುಲಕಸುಬು ಆಗಿರುತ್ತೆ. ಬೆಟ್ಟಗುಡ್ಡವನ್ನ ಒಳಗೊಂಡಂತೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಸ್ಥಳೀಯವಾಗಿ ಹಾಗೂ ಸಂಚರಿಸುವ ಮೂಲಕ ಪಾಲನೆ ಮಾಡ್ತಾ ಇದ್ದು ಬಡವರ ಪಾಲಿಗೆ ಕುರಿಗಾರಿಕೆ ವರದಾನವಾಗಿರುತ್ತೆ. ರಾಜ್ಯದಲ್ಲಿ ಕುರಿಗಾರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ. ಇತ್ತೀಚೆಗೆ Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗ್ಲವಾಟ ಗ್ರಾಮದ ಕುರಿಗಾಹಿ ಶ್ರೀ ಶರಣಪ್ಪ ಜಮ್ಮನಕಟ್ಟಿ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಕುರಿಗಾಹಿ ಪ್ರಭು ಮೇತ್ರೆ ಇವರನ್ನ ಕುರಿಗಳ್ಳರು ಕೊಲೆ ಮಾಡಿದ್ದು ಹಾಗೂ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನಲ್ಲಿ ಶ್ರೀಮತಿ ಲಕ್ಷ್ಮೀ ಕಳ್ಳಮನಿ ಎಂಬ ಕುರಿಗಾಹಿ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಕ್ರೂರವಾಗಿ ಕೊಲೆ ಮಾಡಿರುವಂತಹ ನಿದರ್ಶನಗಳು ಮಾನವೀಯತೆಯನ್ನ ಪ್ರಶಸ್ ಪ್ರಶ್ನಿಸುತ್ತೆ. ಇನ್ನು ರಾಜ್ಯದಲ್ಲಿ ಇರುವಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಕುರಿ ಮೇಯಿಸಲು ಹೋದಾಗ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಹಾಗೂ ಸಿಬ್ಬಂದಿಗಳಿಂದ ನಿರಂತರ ಕಿರುಕುಳ ದೌರ್ಜನ್ಯಗಳು ನಡೀತಾ ಇದೆ. ರಾಜ್ಯದಲ್ಲಿ ಇರುವಂತಹ ಕುರಿಗಾರ ಮೇಲೆ ನಿರಂತರವಾಗಿ ನಡೀತಾ ಇರುವ ದೌರ್ಜನ್ಯಗಳು, ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿಕಳ್ಳತನ, ಅರಣ್ಯಾಧಿಕಾರಿಗಳ ಲಂಚದ ಬೇಡಿಕೆ ಅಧಿಕ ಪ್ರಮಾಣದಲ್ಲಿ ನಡೀತಾ ಇದೆ.
ಸೇರಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಕುರಿಯನ್ನ ಕಾಯ್ತಕ್ಕಂಥ ಕುಲಕಸುಬು. ಎಲ್ಲಾ ಶೋಷಿತ ಸಮುದಾಯದ ವರ್ಗದವರು ಕುರಿಯನ್ನ ಕಾಯ್ತಾರೆ. ಕೇವಲ ಒಂದೇ ಜಾತಿಯವರು ಕುರಿಯನ್ನ ಕಾಯುವುದಿಲ್ಲ. ಎಲ್ಲಾ ಸಹಿತ ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದ ವರ್ಗದವರು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ದು ಅದ್ರ ಮುಖಾಂತರ ಬಂದಿರತಕ್ಕಂಥ ಲಾಭದಲ್ಲಿ ಅವರು ಉಪಜೀವನ ಮಾಡ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ ಮತ್ತು ರಾಜ್ಯದಲ್ಲಿದ್ದಾವೆ.
ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಿಮ್ಮ ಮನವಿ ಸಲ್ಲಿಸ್ತೀವಿ. ಸ್ಥಳೀಯವಾಗಿ ಏನ ತೊಂದರೆ ಐತಿ, ಅದನ್ನ ತೊಂದರೆ ನಿವಾರಿಸಲಿಕ್ಕೆ ನಾವು ಒಂದು ಮುಂದಿನ ಒಂದು ಸಭೆಯನ್ನು ಕರಿತೀವಿ. ನಿಮ್ಮ ಮುಖಂಡರನ್ನ ಕರ್ಕೊಂಡು ಇಲ್ಲಿ ನಾವು ನಿಮ್ಮ ಮನವಿ ಪ್ರಕಾರ ಒಂದು ವಾರ ಟೈಮ್ ತಗೊಂಡು ಮುಖಂಡರು ಯಾರಿದ್ದಾರೆ ಅವ್ರನ್ನ ಕರೆದು ನಮ್ಮ ಆಫೀಸ್ ಒಳಗೆ ಒಂದು ಒಂದು ಮೀಟಿಂಗ್ ಮಾಡೋಣ. ಏನು ಸಮಸ್ಯೆ ಐತಿ, ನೀವು ಏನು ಹೇಳ್ಕೊಂಡಿರಿ, ಆ ಸಮಸ್ಯೆ ಬಗ್ಗೆ ಒಂದು ಚರ್ಚೆ ಮಾಡೋಣ. ಇಲ್ಲಿ ಚರ್ಚೆ ಮಾಡಿದ ಮೇಲೆ ಏ ಕಾನೂನು ಅಂತೂ ನನಗೆ ನಿಮ್ಮ ಸಮಸ್ಯೆ ಹೇಳಿರಿ, ಒಂದೊಂದು ಸಮಸ್ಯೆ ಹೇಳ್ಕೊಂತ ಕುಂತ್ರೆ ನನಗೆ ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಸಮಸ್ಯೆ ಏನೈತಿ ಅದನ್ನ ನಾವು ನಿಮ್ಮ ಮುಖಂಡರ ಮುಖಾಂತರ ಸಭೆ ಕರಿತೀವಿ. ನಾವು ಇವ್ರು ನಾಲ್ಕು ಮಂದಿಗೆ ಎಲ್ಲರೂ ಈಗ ಏನ್ ಬಂದಿರಿ, ನೀವು ಪ್ರದರ್ಶನ ಮಾಡಿರಿ, ಮನವಿ ಕೊಟ್ಟಿರಿ, ಇದನ್ನ ನಾವು ಮನವಿಯನ್ನು ನಾವು ಸ್ವೀಕರಣೆ ಮಾಡಿ ನಿಮ್ಮ ಮುಖಂಡರ ಪರವಾಗಿ ಇವರೆಲ್ಲರ ಪರವಾಗಿ ಒಂದ್ ನಾಲ್ಕು ಮಂದಿನ ನಮ್ಮ ಕಚೇರಿ ಕರಿತೀವಿ. ಏನ್ ನೀವು ಇದು ಮನವಿ ಒಳಗೆ ಹೇಳಿರಿ, ಚರ್ಚೆ ಮಾಡಿ ಮುಂದೆ ಇದಕ್ಕೆ ಏನ್ ಕ್ರಮ ತಗೊಳ್ಬೇಕಾಗಿದೆ ನಾವು ತಗೊಳ್ತೀವಿ. ಧನ್ಯವಾದ.
ಸರ್ಕಾರವು ಎಲ್ಲ ವರ್ಗದ ಮಹಿಳೆಯರ ಪರ, ಮಕ್ಕಳ ಪರ, ಶೋಷಿತ. ಈ ಪ್ರತಿಭಟನೆಯಲ್ಲಿ ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು. Purnananda S Kuri, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.